ನಮ್ಮ ಊರಾಗ ನಾಟಕ ಭಾಳ ಆಕ್ಕಿದ್ವು. ಆಟದ ಹುಚ್ಚ ಮಂದಿಗೆ ಭಾಳ. ಓಣಿಗೊಂದು ಹವ್ಯಾಸಿ ಕಂಪ್ನಿ. ನಮ್ಮ ಓಣ್ಯಾಗ ಪಾರಿಜಾತ ಕಂಪ್ನಿ ಇತ್ತು. ಅಪ್ಪ ಪೇಟೆ ಬಾರಿಸ್ತಿದ್ದ, ನಾ ಗೋಪಾಲನ ಪಾತ್ರ ಮಾಡ್ತಿದ್ನಿ. ದಿವಸ ತಾಲೀಮ ಮಾಡೋದು ತಪ್ಪಲಾರ್ದನ. ಅಮರಾಯಿ ಜಾತ್ರೆ ಸನಿ ಬಂತು. ಜಾತ್ರೆಯಾಗ ನಾವು ಆಟನೂ ನಾವು ಆಡಬೇಕು ಅಂತ ನಿರ್ಣಯ ಮಾಡಿದರು. ನಾವು ಆಡೋರ ಇದ್ದೀವಿ. ಓಣಿ ಬಸ್ನಿಂಗ ನಮ್ಮ ಪಾರಿಜಾತದೊಳಗೆ ಗೊಡ್ಡಿ ಪಾತ್ರ ಮಾಡವ. ಸತ್ಯಭಾಮೆ ಕೃಷ್ಣ ತನ್ನ ಮಂದಿರದಲ್ಲಿಲ್ಲ, ನಾಲ್ಕೈದು ದಿನಗಳಾಯಿತು. ಅವನನ್ನು ಕಾಣಬೇಕು, ಅವನ ಮಂದಿರಕ್ಕೆ ಕರೆಸ್ಬೇಕು, ಮನಸ್ಸಿನ ಸಮಾಧಾನಕ್ಕೆ ಪಾತ್ರ ಆದರೂ ಆದರೂ ಕರಿಬೇಕು. ಮನಸ್ಸಿನ ಸಮಾಧಾನಕ್ಕೆ ಪಾತ್ರ ಯಾವುದಾದ್ರೂ ಇರಲಿ, ನಾ ಮಾತಾಡಬೇಕು ಅಂತ ಅವ್ನಿಗೆ ಅನಿಸ್ತಿತ್ತು. ಬಸ್ನಿಂಗ ಏನು ಮಾಡಿದ್ರು ಕಾಗದ ಅನ್ನಕ್ಕೆ ಬರ್ತಿರ್ಲಿಲ್ಲ. ಸತ್ಯಭಾಮೆ ಪಾತ್ರ ಕಡ್ಲಿ ಮಲ್ಲಪ್ಪ ಮಾಡಿದ್ದ. ದೂತಿ ಪಾತ್ರ ಶ್ರೀಕೃಷ್ಣ ಪರಮಾತ್ಮನಿಗೆ ಕಾಗದ ಬರೆದು ಹಾಕೋದು ಅಂತಂದಾಗ ಬಸ್ನಿಂಗ ತನ್ನ ಒಡಕ್ ದನಿ ತೆಗೆದು ಕಾದಗ ಬರಿಬೇಕು ಯವ್ವ, ಕಾದಗ ಬರಿಬೇಕು ಅಂತ ನಾವ. ಬರೇ ಕಾದಗನ ಅನ್ನವ ಅವಂಗ. ಅವ್ನ ಕಾಗದ ಅನ್ನಕ್ಕೆ ಬರ್ತಿರ್ಲಿಲ್ಲ. ನಮ್ಮಪ್ಪನ ಗಂಟ ಹೊಂಟೈತಿ ಅನ್ನವ. ಮಂದೆಲ್ಲ ಬಿದ್ದು ಬಿದ್ದು ನಗಾವ್ರು. ಇನ್ನೊಂದು ಪ್ರಸಂಗ ನನಗೆ ನೆನಪಾಕೈತಿ. ಅದು ಉಗಾದಿ ಪಾಡ್ಯ. ಅದೇ ದಿವಸ ನಮ್ಮ ಪಾರಿಜಾತ ಆಟಿತ್ತು. ಜಗದೀಶ್ವರ ಗುಡಿ ಪಾದಗಟ್ಟಿ ಮುಂದೆ ಅಡ್ಡೆ ಹಾಕಿದ್ರು. ನಮ್ಮ ಮ್ಯಾಳದರೆಲ್ಲ ರಾತ್ರಿ ತಕ್ಕ ಗಾಡಿ ಮಾಡಿಕೊಂಡು ಅಲ್ಲಿ ಹೋಗಿದ್ದೀವಿ. ಆಟ ಇದ್ದಾಗ ನಮ್ಮದೆಲ್ಲ ಊರಿನ ಮಂದಿನ ಊರ ಮಂದಿನ ಅಲ್ಲಿ ಬಂದಿತ್ತು. ಚಾದ ಹೋಟೆಲ ಜೋರು ಜೋರು ಅಲ್ಲಿ ಮಾ ಜೋರು ನಡೆದಿತ್ತು ಅವ್ರದ್ದು. ಎಲ್ಲರೂ ಅಲ್ಲಿ ಜುನುಕ ಬಕ್ರಿ ತಿಂದು ನಾಟಕ ನೋಡಕ್ಕೆ ಬಂದಿದ್ದರು. ಈಗಿನಂಗೆ ಲೈಟ್ ಆಗ ಇರಲಿಲ್ಲ, ಗ್ಯಾಸ್ ಇತ್ತು. ಎಡಕ ಬಲಕ ಗ್ಯಾಸ್ ಕಟ್ಟುದು, ಅದ ಲೈಟ್ದಾಗ ಆಟ ಶುರು ಆಗ್ತಿತ್ತು. ಗಣಪತಿ ಪೂಜೆ ಆದ ಬಳಿಕ ಗೊಲ್ತಿ ಗೋಪಾಲರ ಪ್ರಸಂಗ. ನಾನು ಗೋಪಾಲ, ಆಕಾಶ ಬಣ್ಣದ ಚಲೋ ಅಂಗಿ, ಮಲ್ಮಲ್ ದೋತ್ರ, ಕೈಯಾಗ ಕೊಳಲ, ಮುಂಗೈಗೆ ಕಡಿ, ಹಣೆ ಮೇಲೆ ನಾಮ, ಕಿವ್ಯಾಗ ದೊಡ್ಡ ದೊಡ್ಡ ಲೋಲಕ, ಇಷ್ಟೆಲ್ಲ ಅಲಂಕಾರ ಮಾಡಿಕೊಂಡು ಒಳಗಿಂದ ಬಾರೇ ವಯ್ಯಾರೆ ಮನ ಹಾರ ಸುಂದರ ಸಖಿ ಬಾ ಬಾ ನೀನು ಬಾ ಬಾ ಅಂತ ತಿಳ್ಕೊಂಡು ಹಾಡ್ಕೋತ ಬರಬೇಕು. ಎಲ್ಲ ತಯಾರಿ ಮಾಡಿಕೊಂಡು ಚಂದಾಗಿ ಅತ್ತಿಂದ ಬಾರೇ ವಯ್ಯಾರಿ ಅಂದು ಜಿಗ್ತಾ ಜಿಗದು ಒಂದೇ ಗೊಡ್ ಒಂದೇ ಸೂಟಿಗೆ ಗೋ ಓಣಿ ಬಸ್ನಿಂಗ ಕಾಣದಂಗೆ ಅವ ದೋತ್ರ ಚುಂಗ ಸಿಕ್ಕೊಂಡಿತ್ತು. ಜ ಜಿಗತದ ರಭಸಕ್ಕೆ ದೋತ್ರ ಉಚ್ಚೆ ಬಿಟ್ಟು ಬಾರೆ ವಯ್ಯಾರಿ ಅಂದು ನಾನು ಮುಂದೆ ಹೇಳಬೇಕು. ಅಲ್ಲೇ ಸ್ಟೇಜ್ ಮೇಲೆ ಕುಂತು ಬಿಟ್ನಿ. ಮುಂದೆ ಕುಂತವರೆಲ್ಲ ಚಲ್ಲಾಪೇಲಿಯಾಗಿ ಸ್ಟೇಜ್ ಮುಂದೆ ಬಂದು ಚಾದರ ಹಿಡಿದ್ರು. ಒಳಗೆ ಹೋಗಿ ದೋತ್ರ ಉಟ್ಕೊಂಡು ಮತ್ತೆ ಬಾರೆ ವಯ್ಯಾರಿ ಅಂತ ಪದ ಹಾಡಬೇಕಾದ್ರೆ ಸಾಕಷ್ಟು ರಗಡಾಗಿತ್ತು. ಜನ ಎಲ್ಲ ನಕ್ಕದ್ದ ನಕ್ಕದು.